ನಮಸ್ಕಾರ, welcome to Sweet News about diabetes by Dr Suman with our dietitian Anitha. ನಮಸ್ಕಾರ ಅನಿತಾ.
ನಮಸ್ತೆ ಸರ್.
ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಕೊಡೋಕೆ ಬಂದಿದ್ದೀವಿ. ಏನಪ್ಪ ಅಂದರೆ ಸೆಕೆಗಾಲ. ಸೆಕೆಗಾಲಕ್ಕೂ ಡಯಾಬಿಟೀಸ್ಗೂ ಏನಾರ ಅರ್ಥ ಇದೆಯಾ? ಸೆಕೆಗಾಲದಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಏನಾರ ತೊಂದರೆ ಆಗುತ್ತಾ? ನಾವು ಅದನ್ನು ಹೆಂಗೆ ಮೇಂಟೈನ್ ಮಾಡ್ಬೋದು? ಈ ಸೆಕೆಗಾಲದಲ್ಲಿ ತುಂಬ ಸ್ವೆಟ್ಟಿಂಗ್ ಆಗ್ತಾರಲ್ಲ, ಎಷ್ಟೊಂದು ಜನ ಏನು ಮಾಡ್ತಾರೆ ಹೇಳಿ? ಜ್ಯೂಸ್ ಕುಡಿಯೋದು, ಸ್ವೀಟ್ ತಿನ್ನೋದು ಎಲ್ಲ ಮಾಡಿಬಿಡ್ತಾರೆ. ಹಂಗೆ ಮಾಡಿದಾಗ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಸೊ ಈ ಸೆಕೆಗಾಲದ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ. ನಮ್ಮ ಡಯಟಿಷಿಯನ್ ಅನಿತಾನು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಇವಾಗ. ಅದ್ರ ಬಗ್ಗೆನೂ ಕೇಳ್ತಾ ಹೋಗೋಣ, ಒಂದೊಂದು ಕ್ವಶನ್ಸ್ ಕೇಳ್ತಾ ಹೋಗೋಣ, ಅವರಲ್ಲಿಂದ ಒಂದು ಆನ್ಸರ್ಸ್ ತಿಳ್ಕೊಳ್ಳೋಣ. ನಿಮಗೂ ಏನಾರು ಅನುಮಾನ ಇದ್ದರೆ ನೀವು ಯಾವಾಗ ಬೇಕಾದ್ರೂ ನಮಗೆ ಫೋನ್ ಮಾಡಿ ತಿಳ್ಕೊಳ್ಬೋದು, ಇಲ್ಲ ನೀವು ಮೆಸೇಜ್ ಮಾಡಿದ್ರು ಕೂಡ ಅದಕ್ಕೆ ನಾವು ಆನ್ಸರ್ ಮಾಡೋಕ್ಕೆ ರೆಡಿ ಇದ್ದೀವಿ. ಜನರಲ್ ಆಗಿ ನಾವು ಕೇಳೋದಿಷ್ಟೇ, ಸೆಕೆಗಾಲದಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಏನಾರು ತೊಂದರೆ ಆಗುತ್ತಾ? ನಾವು ಹೇಳೋದಿಷ್ಟೇ, ಡಯಾಬಿಟಿಕ್ ಪೇಷಂಟ್ಸ್ಗೆ ಯೂಶ್ವಲ್ ಆಗಿ ಸೆಕೆಗಾಲದಲ್ಲಿ ಡಿಹೈಡ್ರೇಷನ್ ಅಂತೀವಿ. ಡಿಹೈಡ್ರೇಷನ್ ಅಂದರೆ ತುಂಬಾ ಬಾಯಲ್ಲಿಂದ ಸ್ವೆಟ್ ಜಾಸ್ತಿ ಬಂದಾಗ ಬಾಡಿ ತುಂಬಾ ವೀಕ್ ಆಗುತ್ತೆ. ಡಿಹೈಡ್ರೇಷನ್ ಆಗಿರೋ ಪೇಷಂಟ್ಸ್ಗೆ, ತುಂಬಾ ಲೋ ಆಗಿರೋ ಶುಗರ್ ಅಂದರೆ ಮೈಯಲ್ಲಿ ನೀರು ಕಮ್ಮಿ ಆಗಿರೋರ ಪೇಷಂಟ್ಸ್ಗೆ ಯೂಶ್ವಲ್ ಆಗಿ ಶುಗರ್ ಕಂಟ್ರೋಲ್ ಅಷ್ಟು ಸರಿಯಾಗಿರೋದಿಲ್ಲ. ಶುಗರ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಬಾಡಿ ನೀರು ಕೂಡ ಇಂಪಾರ್ಟೆಂಟ್, ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಅದು ವೆರಿ ವೆರಿ ಕಾಮನ್ ಆಗಿ ಬರುತ್ತೆ, ಅದನ್ನು ಗೊತ್ತಿರಬೇಕು. ಸೊ ಹಾಗಾಗಿ ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್ ಅಂತೀವಿ. ಅಂದರೆ ಆವಾಗವಾಗ ನೀರು ಕುಡಿತಾ ಇರಬೇಕು, ಆವಾಗವಾಗ ನಮ್ಮ ಮೈಯಲ್ಲಿರೋ ಉಪ್ಪಿನ ಅಂಶ ಅವನ್ನೆಲ್ಲ ಜಾಸ್ತಿ ಕಮ್ಮಿ ಆಗದಿರಂಗೆ ನೋಡ್ಕೊಬೇಕು. ಆವಾಗ ನೀರು ಕುಡಿಯೋದ್ರಿಂದ ಅವನ್ನೆಲ್ಲ ಮೇಂಟೈನ್ ಆಗ್ತಾ ಹೋಗುತ್ತೆ, ಅದು ಕೂಡ ಇಂಪಾರ್ಟೆಂಟ್. ಹೀಟ್ ಎಕ್ಸಾಷನ್ ಅಂತ ಹೇಳ್ತೀವಿ. ತುಂಬ ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡೋರಲ್ಲಿ ಅಥವಾ ಹೊರಗಡೆ ಔಟ್ಡೋರ್ಸ್ ಇರ್ತಾರಲ್ಲ, ಔಟ್ಡೋರ್ ಕೆಲಸ ಮಾಡೋರಲ್ಲಿ, ತುಂಬ ಬಿಸಿಲಿಗೆ ಎಕ್ಸ್ಪೋಸ್ ಆಗಿರೋರಲ್ಲಿ, ಅಂಥವರಲ್ಲಿ ತುಂಬಾ ಮೈಯಲ್ಲಿರೋ ವಾಟರ್ ಅಂಶ ಎಲ್ಲ ಈಚೆಗೆ ಬಂದುಬಿಡುತ್ತೆ. ಹೀಟ್ ಸ್ಟ್ರೋಕ್ ಆದಾಗ ಮೈ ಕ್ರ್ಯಾಂಪ್ಸ್ ಬರೋದು, ಕ್ಯಾಚ್ ಆಗಿಬಿಡೋದು, ಸರಿಯಾಗಿ ರೆಸ್ಪಾಂಡ್ ಮಾಡೋಕ್ಕಾಗದೇ ಇರೋದು, ಈಗ ಮೈ ಒಂಥರ ಬ್ರೈನ್ ಸರಿಯಾಗಿ ವರ್ಕ್ ಆಗದೆ ಇರೋದು, ಇವೆಲ್ಲ ಕಾಮನ್ ಆಗಿ ನಾವು ಫೇಸ್ ಮಾಡ್ತಾ ಬರ್ತೀವಿ. ಇನ್ನು ಕೆಲವರಲ್ಲಿ ನಾವು ಏನು ಹೇಳ್ತೀವಿ, ತುಂಬಾ ಶುಗರ್ ಫ್ಲಕ್ಚುಯೇಷನ್ ಆಗ್ತಾ ಹೋಗುತ್ತೆ, blood sugars up and down ಆಗ್ತಾ ಹೋಗುತ್ತೆ ಈ ಸೆಕೆಗಾಲದಲ್ಲಿ. ಅದು ಕೂಡ ಒಂದು one of the symptom of ಇದು ಅಂತ ನಾವು ಹೇಳ್ತೀವಿ. ಸೆಕೆ ಜಾಸ್ತಿ ಆದಷ್ಟು ಹಂಗಾಗತ್ತೆ. ಇನ್ನೊಂದೇನಪ್ಪ ಅಂದರೆ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ನಾವು ಸರಿಯಾಗಿ ನೀರು ಕುಡಿದೇ ಇದ್ದಾಗ, ನಾವು ಸರಿಯಾಗಿ ಯೂರಿನ್ ಪಾಸ್ ಮಾಡದೆ ಹಂಗೆ ಇಟ್ಕೊಂಡಾಗ ಏನಾಗುತ್ತೆ, ಯೂರಿನ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ ಈ ಸೆಕೆಗಾಲದಲ್ಲಿ ಬರೋಂಥ ಪ್ರಾಬ್ಲಮ್ಸ್. ಹಾಗಾಗಿ ನೀರು ಚೆನ್ನಾಗಿ ಕುಡೀರಿ, ಅವಾಗವಾಗ ಚೆನ್ನಾಗಿ ಯೂರಿನ್ನು ಪಾಸ್ ಮಾಡಿ. ಸೊ ಅದ್ರ ಪ್ರಾಬ್ಲಮ್ಸನ್ನು ಅವಾಯ್ಡ್ ಮಾಡ್ತಾ ಹೋಗ್ಬೋದು. In extra care always needed ಅಂತ ಹೇಳ್ತೀವಿ. ಸೆಕೆಗಾಲದಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ನಾವು ಆವಾಗವಾಗ ಇದು ತಗೊಳ್ಳೋದು, ಹಣ್ಣು ತಿನ್ನೋದು, ಶುಗರ್ ಕಂಟ್ರೋಲ್ ಚೆನ್ನಾಗಿದೆಯಾ ಅಂತ ಮಾನಿಟರ್ ಮಾಡೋದು, ಅವೆಲ್ಲ ತುಂಬಾ ಇಂಪಾರ್ಟೆಂಟ್. ನಮ್ಮ ಡಯಟಿಷಿಯನ್ ಅನಿತಾ ಅಂತ ಕೇಳೋಣ. ಅನಿತಾ, ಈ ಸೆಕೆಗಾಲದಲ್ಲಿ ಡಯಾಬಿಟಿಕ್ ಪೇಷಂಟ್ಸು ಯೋಚನೆ ಮಾಡ್ದಂಗೆ ಫ್ರೀಯಾಗಿ ನೀರು ಬರೋಂಥ ಜಾಸ್ತಿ ಬರೋಂಥದ್ದು ಏನನ್ನು ತೊಗೊಬೋದು, ಏನು ತೊಗೊಂಡ್ರೆ ಹೆಲ್ಪ್ ಆಗುತ್ತೆ ಅವರಿಗೆ?
ತುಂಬ ಒಳ್ಳೆ ಟಾಪಿಕ್ಕು ಸರ್ ಈ ಸಮ್ಮರ್ಗೆ, ಮತ್ತು ತುಂಬ ಒಳ್ಳೆ ಕ್ವಶನ್ನು. ಏಕೆಂದರೆ ಸಾಧಾರಣವಾಗಿ ಬರೋರೆಲ್ಲ ಸೆಕೆ ಅಂತ ಹೇಳಿ ಎಲ್ಲೆಲ್ಲಿ ಜ್ಯೂಸ್ ಸಿಗುತ್ತೋ ಅಲ್ಲಿ ನಿಲ್ಲಿಸ್ಬಿಡ್ತಾರೆ ಗಾಡಿಗಳಲ್ಲಿ ಓಡಾಡೋರು. ಪರ್ಟಿಕ್ಯುಲರ್ ಆಗಿ ಪಾಪ ನಾವು ಈ ಡ್ರೈವಿಂಗ್ ಫೀಲ್ಡಲ್ಲಿರೋರು ನಮಗೆ ಸಾಕಷ್ಟು ಪೇಷಂಟ್ಸ್ ಬರ್ತಾರೆ. ಪಾಪ ಅವರಿಗೆ ಅದರ ಅರಿವಿರಲ್ಲ, ಯಾಕಂದರೆ ತುಂಬ ಬೆವರ್ತಾ ಇರ್ತಾರೆ, ಶುಗರ್ ಇರುತ್ತೆ, ಅಲ್ಲಿ ಏನು ಸಿಕ್ಕದ ಅದು ಕುಡಿಯೋಣ ಅಂತ ಫ್ರೂಟ್ ಜ್ಯೂಸಸ್ಸು, ಈ ಫಾಂಟಾ, ಕೋಕೋ ಕೋಲಾ, ಪೆಪ್ಸಿ ಅಂತೆಲ್ಲ ಕುಡಿತಾರೆ. ಸೊ ಹಾಗೆ ಅವ್ರ ಪ್ರಕಾರ ಅದು ನೀರಿನ ಅಂಶ ಒಳ್ಳೇದು ಅಂತ ಅನ್ಕೋತೀವಿ. ಇವಾಗ ನಾವು ಇಲ್ಲಿ ಹೇಳ್ಕಳಿಸಿರ್ತೀವಿ ನೀರಿನ ಅಂಶ ಜಾಸ್ತಿ ಮಾಡ್ಕೊಳ್ಳಿ ಅಂತ. ಬಟ್ ಆ ಥರ ಜ್ಯೂಸಸ್ ಆಗಲಿ, ಶುಗರ್ ಕಂಟೈನಿಂಗ್ ಇಲ್ಲದೇ ಇರೋಂಥ ಫ್ರೂಟ್ ಜ್ಯೂಸಸ್ ಆಗಲಿ, ದಯವಿಟ್ಟು ಅದನ್ನು ನೀವು ಎನ್ಕರೇಜ್ ಮಾಡಬೇಡಿ. ಅದರಿಂದ ಶುಗರ್ ಜಾಸ್ತಿಯಾಗಿ ಮತ್ತೆ ನಿಮ್ಮ ಡಿಹೈಡ್ರೇಷನ್, ಸರ್ ಹೇಳ್ದಂಗೆ ಡಿಹೈಡ್ರೇಷನ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನಮ್ಮ ಹೆಲ್ದಿ ಡ್ರಿಂಕ್ಸ್ ಕೆಲವು ನಾನು ನಿಮಗೆ ಹೇಳ್ಕೊಡ್ತೇನೆ. ಅದನ್ನು ಸರ್ ಹೇಳಿ ಯಾವುದೇ ರೀತಿಯಾದ ಮೈಂಡಲ್ಲಿ ಥಿಂಕ್ ಮಾಡದೆ ದಯವಿಟ್ಟು ಇದನ್ನೆಲ್ಲ ಕುಡಿಬೋದು. ಏನೂ ಅದ್ರ ಬಗ್ಗೆ ನೀವು ಅಪ್ರಹೆನ್ಷನ್ಸೇ ಇಟ್ಕೊಳ್ಬೇಡಿ. ಫಸ್ಟು ನಂಬರ್ 1 ನೀರು. ನೀರಿಗೆ ಸಮಾನವಾಗಿದ್ದು ಯಾವುದೂ ಇಲ್ಲ. ನೀರನ್ನು ತಗೊಳ್ಳಿ. ಎರಡನೇದಾಗಿ ಮಜ್ಜಿಗೆ. ಮಜ್ಜಿಗೆಗೆ ನೀವು ನೀರಿನ ಮಜ್ಜಿಗೆಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ನೀವು ಮನೆಯಿಂದ ಒಂದು ಬಾಟ್ಲ್ ತೊಗೊಂಬಂದ್ಬಿಡಿ. ನಿಮಗೆ ಬೇಕಾದಾಗ ಒಂದು ಅರ್ಧ ಗ್ಲಾಸು, ಮುಕ್ಕಾಲು ಗ್ಲಾಸು, 1 ಲೀಟ್ರ್ವರೆಗೂ ನೀವು ಮಜ್ಜಿಗೆ ಕುಡಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ ಶುಗರಿಗೆ. ಮೂರನೇದು, ನಿಮ್ಮ ಶುಗರ್ ಕಂಟ್ರೋಲ್ ಚೆನ್ನಾಗಿದ್ದರೆ, ಅಂದರೆ 200 ಒಳಗಡೆ ಇದ್ದಾಗ ಎಳ್ನೀರನ್ನ, ಎಳೆ ಎಳ್ನೀರನ್ನ ಖಂಡಿತವಾಗ್ಲೂ ಕುಡಿಬೋದು. ಸುಮಾರು ಪೇಷಂಟ್ಸ್ಗೆ ಎಳ್ನೀರು ಬಗ್ಗೆ ಅದು ತುಂಬ ಭಯ ಇದೆ. ಬಟ್ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಎಳೆ ಎಳ್ನೀರು ತೊಗೊಳ್ಳಿ, ಒಂದು ಗ್ಲಾಸ್ ಮೇಲೆ ಅಟ್ ಎ ಟೈಮ್ ಕುಡಿಬೇಡಿ. ಇನ್ನೊಂದು ಸತ್ತು ಪೌಡ್ರ್ ಅಂತ ಹೇಳ್ತೀವಿ ನಾವು. ಸತ್ತು ಪೌಡ್ರ್ ಅಂದರೆ ಏನಿಲ್ಲ, ನಮ್ಮ ಕಡಲೆ ಇರುತ್ತಲ್ಲ, ನೀವು ಪೊಟ್ಟು ಇದು ಚಟ್ನಿಗೆಲ್ಲ ಉಪಯೋಗಿಸ್ತೀವಲ್ಲ ನಾವು ಕಡಲೆಪಪ್ಪು, ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ನೀರು ಮಜ್ಜಿಗೆಗೆ ಅದನ್ನು ನೀವು ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪು, BP ಇರೋರು ಉಪ್ಪು ಹಾಕ್ಕೋಬೇಡಿ, ಜೀರಿಗೆ ಪೌಡ್ರ್ ಏನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಪುದೀನ ಏನಾದರೂ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಂಡು ತಣ್ಣಗೆ ಕುಡಿದ್ರೆ ಅದರಲ್ಲಿ ಪ್ರೋಟೀನ್ ಅಂಶ ಇರುತ್ತೆ, ಮತ್ತು ಹೈಡ್ರೇಷನ್ ಆಗುತ್ತೆ, ಮತ್ತು ನೀವು ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡ್ಕೊಳ್ಳಿರೋ ಆಗೋದ್ರಿಂದ ನಿಮ್ಮದು ಎಲೆಕ್ಟ್ರೋಲೈಟ್ಸು ಚೆನ್ನಾಗಿರುತ್ತೆ. ಸೊ ಯಾವುದೇ ರೀತಿಯಾದ ನಿಮಗೆ ಏರುಪೇರುಗಳು ಆಗದೆ ಅಂತ ಶುಗರು ಮೇಂಟೈನ್ ಆಗುತ್ತೆ. ಇದು ಬಿಟ್ಟು ನೀವು ತರಕಾರಿ ಜ್ಯೂಸ್ಗಳು ಬೇಕಾದ್ರೆ ಕುಡಿಬೋದು, ನಿಂಬೆಹಣ್ಣಿನ ಜ್ಯೂಸ್ ಕುಡಿಬೋದು, ಟೊಮೆಟೊ ಜ್ಯೂಸು. ನೆನ್ಪಿಟ್ಕೊಳ್ಳಿ, ಈ ಜ್ಯೂಸ್ಗಳೆಲ್ಲ ವಿತೌಟ್ ಶುಗರ್, ವಿತೌಟ್ ಬೆಲ್ಲ, ವಿತೌಟ್ ಹನಿ. ಆಮೇಲೆ ಇದ್ರ ಜೊತೆಗೆ ಸೌತೆಕಾಯಿ, ಅದೇ ನೀರಿನ ಅಂಶ ಇರುವಂಥ ತರಕಾರಿಗಳು, ಸೌತೆಕಾಯಿ ಆಗಲಿ ಟೊಮೆಟೊ ಆಗಲಿ, ಇದೆಲ್ಲ ಖಂಡಿತವಾಗ್ಲೂ ಸ್ವಲ್ಪ ಹೆಚ್ಚು ಕ್ವಾಂಟಿಟಿ ತೊಗೊಂಡ್ರು ನಿಮ್ಗೆ ಯಾವುದೇ ಥರ ಭಯವಿಲ್ಲ. ಅದು ನಿಮಗೆ ಬೇಕಾಗಿರುವಷ್ಟು ನೀರಿನ ಅಂಶ ಕೊಡುತ್ತೆ, ಮತ್ತು ಆ ಹಶುವನ್ನು ನಿಮಗೆ ಕಂಟ್ರೋಲ್ ಮಾಡುತ್ತೆ. ಇದು ಬಿಟ್ಟು ಮನೆಯಲ್ಲಿದ್ದರೆ ನೀವು ಸೂಪ್ ಥರ ಏನಾದ್ರು ಮಾಡಿಕೊಂಡು ಕುಡಿಬೋದು. ಸೊ ಈ ಎಲ್ಲ ಫಸ್ಟೇ ಹೇಳಿರೋದೆಲ್ಲ ನೀವು ರೆಡಿಯಾಗಿ ಟ್ರಾವೆಲ್ ಮಾಡೋ ಟೈಮ್ನಲ್ಲೂ ನಿಮ್ಮ ಪಕ್ಕದಲ್ಲಿ ಇಟ್ಕೋಬೋದು, ಮನೆಯಲ್ಲೂ ಮಾಡ್ಕೋಬೋದು ಅಂತ ಈ ಕೆಲವು ಫುಡ್ಗಳು ಸರ್ ಆರಾಮಾಗಿ ಅವ್ರು ಏನು ಯೋಚನೆ ಇಲ್ಲ, ಖಂಡಿತವಾಗ್ಲೂ ತೊಗೋಬೋದು. ಶುಗರ್ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ.
Thank you Anita, ಇದು ವೆರಿ ಇಂಪಾರ್ಟೆಂಟ್ ಮಾಹಿತಿ ಕೊಟ್ಟಿದ್ದಾರೆ. ಜನರಲ್ ಆಗಿ ಇನ್ನೊಂದು ಕಾಮನ್ ಆಗಿ ಮಾಡ್ತಾರೆ, ಡಯಾಬಿಟಿಕ್ ಪೇಷಂಟ್ಸು ತುಂಬಾ ತುಂಬಾ ಅಂತಾರೆ ಬಾಯಾರಿಕೆ ಆಗ್ತಿದೆ ಅಂದ್ಬಿಟ್ಟು ತುಂಬ ಕೋಲ್ಡ್ ಆಗಿರೋ ಐಟಮ್ಸ್ ತೊಗೊತಾರೆ, ಅಂದರೆ ಕೋಲ್ಡ್ ವಾಟರ್ ತೊಗೊತಾರೆ. ಆ ಕೋಲ್ಡ್ ವಾಟರ್ ತೊಗೊಳೋದ್ರಿಂದ ಏನು ತೊಂದರೆ ಆಗ್ಬೋದು ಅನಿತಾ?
ಆ್ಯಕ್ಚುಲಿ ಸರ್, ತುಂಬ ಎಕ್ಸ್ಟ್ರೀಮ್ ಟೆಂಪ್ರೇಚರು ಯಾವುದೇ ಆಗಲಿ, ಎಕ್ಸ್ಟ್ರಾ ಕೋಲ್ಡ್ ತುಂಬ ಆಗಿರೋಲಿ ಅಥವಾ ಎಕ್ಸ್ಟ್ರಾ ಹಾಟ್ ಎರಡೂ ಇದ್ದಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಅದು ಡಿಸ್ಟರ್ಬ್ ಮಾಡುತ್ತೆ. ಸೊ ಹಾಗಾಗಿ ಯಾವುದೇ ಥರ ನೀವು ಪಾನೀಯಗಳು ಅಂದರೆ ಡ್ರಿಂಕ್ಸ್ ಯಾವುದೇ ಥರ ಒಳ್ಳೆ ಬೆವರೇಜಸ್ ತೊಗೊಂಡ್ರೆ ಅದು ನಮ್ಮ ರೂಮಿನ ಟೆಂಪ್ರೇಚರ್ಗಿಂತ ಇನ್ನೊಂದು ಚೂರು ಎಕ್ಸ್ಟ್ರಾ ಇದ್ದರೆ ತಗೊಳ್ಳಿ. ಖಂಡಿತವಾಗ್ಲೂ ಎಕ್ಸ್ಟ್ರೀಮ್ ಟೆಂಪ್ರೇಚರ್ ಇರೋದನ್ನು ಯಾವುದು ನೀವು ಕುಡಿಯಬೇಡಿ. ತುಂಬ ಕೋಲ್ಡ್ ಆಗಲಿ ಅದು ನಮ್ಮ ಡೈಜೆಸ್ಟ್ ಸಿಸ್ಟಮ್ನ ಹಾಳು ಮಾಡುತ್ತೆ, ಅದರಿಂದ ಬೇರೆ ಥರ ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ಸೊ ಹಾಗಾಗಿ ತುಂಬ ತಣ್ಣಗಿರುವಂಥದ್ದು ಯಾವುದೇ ಒಂದು ನೀರಾಗಲಿ it is not recommended.
Correct, ಅವ್ರು ಕರೆಕ್ಟಾಗಿ ಹೇಳಿದ್ರು. ತುಂಬ ಕೋಲ್ಡ್ ಆಗಿರೋ ಪದಾರ್ಥಗಳನ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಇನ್ಫ್ಯಾಕ್ಟ್ ನಾವೇನಂತ ಹೇಳ್ತೀವಿ ಅಂದರೆ ನ್ಯಾಚುರಲ್, ಇವಾಗ ಅರ್ತ್ ಪಾಟ್ ಅಂತ ನೀವು ಕೇಳಿರೋದು, ಪಾಟಲ್ಲಿ ಇಡೋಂಥ ನೀರುಗಳು ಎಷ್ಟು ಬೇಕು ಅಷ್ಟು ಮಾತ್ರ ಕೋಲ್ಡ್ ಇರುತ್ತೆ, ತುಂಬ ಕೋಲ್ಡ್ ಇರಲ್ಲ, ತುಂಬ ಇದು ಇರೋದಿಲ್ಲ. ಅಂಥದ್ದನ್ನಂಥದ್ದು ನ್ಯಾಚುರಲ್ ಆಗಿ ಏನೇನು ಇರುತ್ತೋ ಅದನ್ನು ಉಪಯೋಗಿಸಿ. ಜಾಸ್ತಿ ಕೋಲ್ಡ್ ಐಟಮ್ ತೊಗೊಳೋದ್ರಿಂದ ಕೂಡ ಬಾಡಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಜನರಲ್ ಆಗಿ ಹೇಳ್ತಾರೆ ಅನಿತಾ, ಈ ಏನೇ ಜ್ಯೂಸ್ಗಳಲ್ಲಿ ಸ್ವಲ್ಪ ಉಪ್ಪು ಹಾಕೊಂಡು ತೊಗೊಳ್ಳಿ, ಉಪ್ಪು ಹಾಕೊಂಡ್ರೆ ಟೇಸ್ಟ್ ಬರುತ್ತೆ ಅಂತ. ಈ ಉಪ್ಪು ಹಾಕೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೆ BP ಕೂಡ ಇರುತ್ತೆ. ಈ BPಗೆ ಏನಾದ್ರು ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತಾ?
ಹೌದು ಸರ್, ಯಾಕೆಂದರೆ ನಾವು ಡಯಾಬಿಟೀಸ್ ಅಂತ ಬಂದಾಗ ನಿಮ್ಮದು ಒಂದು ಪ್ರೀವಿಯಸ್ ವೀಡಿಯೋನಲ್ಲಿ ನಾವು ನೋಡಿದ್ದೀವಿ. ಸೊ ಅವರಿಬ್ಬರು ಅಣ್ಣ ತಮ್ಮಂದ್ರ ಥರ, BP ಮತ್ತು ಶುಗರು. ಸೊ ನಾವು ಇಷ್ಟೇ ರೆಕಮೆಂಡೆಡ್ ಉಪ್ಪು ನಾವು ತಗೊಳ್ಳಿ ಅಂತ ಹೇಳಿ ಕಳಿಸಿದ್ರು ಈಗ ಎಕ್ಸ್ಟ್ರಾ ಉಪ್ಪು ಆ್ಯಡ್ ಆಗ್ತಾನೆ ಇರುತ್ತೆ. ಅಂದರೆ ಉಪ್ಪಿನಕಾಯಿ ತೊಗೊಳ್ತಾರೆ, ಇಲ್ಲ ಚಿಪ್ಸ್ ಆ ಥರ ಏನಾದ್ರು ತೊಗೊಂಡಿರ್ತಾರೆ, ಇಲ್ಲ ಅಡುಗೆನಲ್ಲೇ ಸಫಿಷಿಯೆಂಟಾಗಿ ಹಾಕ್ಕೊಂಡು ತೊಗೊತಾರೆ. ಸೊ ಇದರೆಲ್ಲಾನು ಸೇರಿದ್ರು ಕೂಡ ನಾವು ರೆಕಮೆಂಡೇಷನ್ಗಿಂತ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಉಪ್ಪಿನ ಬದಲಾಗಿ ನೀವು ಸ್ಪೈಸಸ್ನ ಯೂಸ್ ಮಾಡಿ. ಅಂದರೆ ಜೀರಾ ಪೌಡ್ರ್ ಆಗಲಿ, ಚಾಟ್ ಮಸಾಲ ಆಗಲಿ, ಅಥವಾ ನಮ್ಮ ಕರಿ ಜೀರಿಗೆ ಪುಡಿ ಬರುತ್ತೆ, ಅದು ಡಯಾಬಿಟಿಸ್ಗೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಆಮ್ಚೂರ್ ಪೌಡ್ರ್ ಅಂತ ಹೇಳ್ತೀವಿ, ಅಂದರೆ ಮಾವಿನಕಾಯಲ್ಲಿ ಒಣಗಿರೋ ಮಾವಿನಕಾಯಿ ಪುಡಿನ ಇಟ್ಟಿರ್ತಾರೆ, ಆಮ್ಚೂರ್ ಅಂತ ಸಿಗುತ್ತೆ. ಸೊ ಈ ಎಲ್ಲ ಸ್ಪೈಸಸ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಟೇಸ್ಟು ಬರುತ್ತೆ, BPಗೂ ಉಪ್ಪು ಹಾಕ್ಕೊಂಡು ನಾವು ಕುಡಿತಿದ್ದೀವಲ್ಲ ಅಂತ ಒಂದು ಭಯನೂ ಇರಲ್ಲ. ಸೊ ಹಾಗಾಗಿ ಆದಷ್ಟು ಎಲ್ಲೆಲ್ಲಿ ಉಪ್ಪನ್ನು ಕಡಿಮೆ ಮಾಡೋಕ್ಕಾಗುತ್ತೋ ಸಾಧ್ಯತೆ ಇದೆಯೋ, BP ಇರಲಿ ಇಲ್ಲದೆ ಇರಲಿ, ನಿಮ್ಗೆ ಡಯಾಬಿಟೀಸ್ ಒಂದು ಬಂದಮೇಲೆ ಉಪ್ಪಿನ ಆದಷ್ಟು ಕಡಿಮೆ ಮಾಡಿದ್ರೆ ನಮಗೆ ಒಳ್ಳೆಯದು ಸರ್.
ಕರೆಕ್ಟ್ ಆಯಿತು, ಕರೆಕ್ಟಾಗಿ ಹೇಳಿದ್ದೀರಾ. ಪ್ಲಸ್ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಜನರಲ್ ಆಗಿ ಡಯಾಬಿಟಿಕ್ ಪೇಷಂಟ್ಸ್ ಯೂಶಲ್ ಆಗಿ, ಡಯಾಬಿಟಿಕ್ ಅಂತಲ್ಲ, ಎಲ್ಲ ಪೇಷಂಟ್ಸ್ಗೂ ಸೆಕೆಗಾಲದಲ್ಲಿ ಈ ಕಲ್ಲಂಗಡಿ ಹಣ್ಣು ಕಾಮನ್ ಆಗಿ ಸಿಗುತ್ತೆ.
ಹೌದು, ಹಾಂ,
ಕಲ್ಲಂಗಡಿ ಹಣ್ಣಲ್ಲಿ ತುಂಬ ನೀರಿನ ಅಂಶ ಇರುತ್ತೆ, ತುಂಬಾ ಒಳ್ಳೆಯದು ಉಪಯೋಗಿಸೋಕ್ಕೆ.
ಹೌದು.
ಡಯಾಬಿಟಿಕ್ ಪೇಷಂಟ್ಸು ಆರಾಮಾಗಿ ಉಪಯೋಗಿಸ್ಬೋದಾ ಈ ಕಲ್ಲಂಗಡಿ ಹಣ್ಣನ್ನ?
ಕಲ್ಲಂಗಡಿ ಹಣ್ಣನ್ನು ನೀವು ಒಂದು 100ರಿಂದ 150 ಗ್ರಾಮ್, ಅಂದರೆ ನೀವು ಪೀಸ್ ಮಾಡಿದಾಗ ಒಂದು 5ರಿಂದ 6 ಪೀಸ್ ಕ್ಯೂಬ್ಸ್ ಬರೋ ಅಷ್ಟು ಹಣ್ಣನ್ನು ಡಯಾಬಿಟೀಸ್ ಒಳ್ಳೆ ಕಂಟ್ರೋಲಲ್ಲಿದ್ದರೆ, ಅಂದರೆ 200 ಒಳಗಡೆ ಒಂದು 170 190 ಊಟ ಆದಮೇಲೆ ಇದ್ದರೆ ಒಂದು ಸರ್ವಿಂಗ್ ಆಫ್ ವಾಟರ್ ಮೆಲನ್ ತೊಗೊಳ್ಳೋದ್ರಿಂದ ಏನೂ ಭಯಪಡೋ ಹಾಗಿಲ್ಲ. ಬಟ್ ಒಂದು ಕಾಷಿಯಸ್ ಆಗಿರಿ, ಯಾವಾಗ ನಾವು ವಾಟರ್ ಮೆಲನ್ನ ಜ್ಯೂಸಾಗಿ ಕನ್ವರ್ಟ್ ಮಾಡ್ತೀವೋ ಅದ್ರ ಶುಗರ್ ವ್ಯಾಲ್ಯೂಸು ಜಾಸ್ತಿ ಆಗುತ್ತೆ, ಅದ್ರದ್ದು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದು ತುಂಬ ಜಾಸ್ತಿ ಆಗುತ್ತೆ. ಅಂದರೆ ಶುಗರ್ ಜಾಸ್ತಿ ಮಾಡೋವಂಥ ಒಂದು ಅದ್ರದ್ದು ಕ್ಯಾರೆಕ್ಟರು. ಸೊ ವಾಟರ್ ಮೆಲನ್ನ ಖಂಡಿತ ತಗೊಳ್ಳಿ, ಲಿಮಿಟೆಡಾಗಿ ತಗೊಳ್ಳಿ, ಜ್ಯೂಸ್ ಫಾರ್ಮಲ್ಲಿ ತಗೋಬೇಡಿ.
ಪ್ಲಸ್ ಇನ್ನೊಂದು ಕಾಮನ್ ಆಗಿ ಮಾವಿನ ಹಣ್ಣು ಕಾಲ, ಎಲ್ಲರೂ ಮಾವಿನ ಹಣ್ಣು ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಕಂಟ್ರೋಲ್ ಇರೋ ಡಯಾಬಿಟಿಕ್ ಪೇಷಂಟ್ಸ್ಗೂ ನಾನ್ ಕಂಟ್ರೋಲ್ ಇರೋ ಡಯಾಬಿಟಿಕ್ ಪೇಷಂಟ್ಸ್ಗೂ ಮಾವಿನ ಹಣ್ಣಲ್ಲಿ ಏನಾರ ವ್ಯತ್ಯಾಸ ಇದೆಯಾ, ಅಥವಾ ಇಬ್ಬರು ಒಟ್ಟಿಗೆ ಒಂದೇ ಥರ ಯೂಸ್ ಮಾಡ್ಬೋದಾ?
ಇಲ್ಲ, ನಾವು ಹಣ್ಣು ಅಂತ ಒಂದು ರೆಕಮೆಂಡೇಶನ್ ಡಯಾಬಿಟೀಸ್ನಲ್ಲಿ ಬಂದಾಗ ಫಸ್ಟು ನಾವು ನಮ್ಮ ಪೇಷಂಟ್ಸ್ದು ಬ್ಲಡ್ ವ್ಯಾಲ್ಯೂಸು ಚೆಕ್ ಮಾಡ್ತೇವೆ. ಬ್ಲಡ್ ವ್ಯಾಲ್ಯೂಸ್ ಚೆಕ್ ಮಾಡಿ ಅದ್ರ ಪ್ರಕಾರ ಹಣ್ಣುಗಳನ್ನು ನಾವು ಇಷ್ಟು ರೆಕಮೆಂಡೇಶನ್ ಮಾಡ್ತೀವಿ. ಅದರಲ್ಲೂ ಮಾವಿನ ಹಣ್ಣು is a king of fruit. ಪಾಪ ಎಲ್ರಿಗೂ ಅದು ಆಸೆ ಇರುತ್ತೆ, ಅದು ಸೀಸನ್ ವೈಸು ತಗೊಳ್ಳೇಬೇಡಿ ಅಂತ ನಾವು ಹೇಳಲ್ಲ. ನಿಮ್ಮ ಬೇರೆ ಥರದ ಊಟದಲ್ಲಿ ಚೆನ್ನಾಗಿ ಕಂಟ್ರೋಲ್ ಮಾಡಿ. ನಿಮ್ಮ ಹೈ ಶುಗರ್ಗೂ ಲೋ ಶುಗರ್ಗೂ ಖಂಡಿತವಾಗ್ಲೂ ಮಾವಿನ ಹಣ್ಣಿನ ಇಂಪ್ಯಾಕ್ಟ್ ಇರುತ್ತೆ. ಯಾಕೆಂದರೆ ಅದು ಲೋ ಗ್ಲೈಸಿಮಿಕ್ ಇಂಡೆಕ್ಸಲ್ಲಿ ಬರಲ್ಲ, ಮಾಡ್ರೇಟಲ್ಲಿ ಬರುತ್ತೆ. ಆಮೇಲೆ ಅದರದ್ದು ಹಣ್ಣು ಆಗ್ತಾ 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 ಅದ್ರ ಶುಗರ್ ವ್ಯಾಲ್ಯೂಸು ಜಾಸ್ತಿ ಆಗುತ್ತೆ. ಸೊ ಒಂದು ಟಿಪ್ ಥರ ಹೇಳ್ಕೊಡ್ತೀನಿ ಮಾವಿನ ಹಣ್ಣನ್ನು ಹೆಂಗೆ ತೊಗೋಬೋದು ಅಂತ. ನೀವು ಮಾವಿನ ಹಣ್ಣು ತಿನ್ನಬೇಕಾದ್ರೆ ಊಟದ ಜೊತೆ ತಿನ್ನಬೇಡಿ ಸರಿಯಾ. ಈಗ ನೀವು ಹಳೆ ಕಾಲದಲ್ಲಿ ನೋಡಿದ್ರೆ ಊಟದ ಜೊತೆ ಜೊತೆ ಒಂದೊಂದು ಫುಲ್ ತೊಗೊಳ್ಳೋರು ನಮ್ಮ ಅಜ್ಜಿ ಅವರೆಲ್ಲ ನಮ್ಗೆ ಜ್ಞಾಪಕ ಇದೆ. ಸೊ ಆ ರೀತಿ ಇವಾಗ ಮಾಡೋಕ್ಕೆ ಹೋಗಬೇಡಿ, ಊಟದ ಜೊತೆ ತೊಗೋಬೇಡಿ. ಸ್ನ್ಯಾಕ್ ಆಗಿ ಒಂದು ಪೋರ್ಷನ್ ಅದ ಅರ್ಧ ಅರ್ಧ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದ ಮೇಲೆ ಸಿಪ್ಪೆ ಸಮೇತ ತಗೊಳ್ಳಿ. ಸೊ ಸಿಪ್ಪೆನಲ್ಲಿರುವಂಥ ಫೈಬರು ಆ ಹಣ್ಣಿನಲ್ಲಿರುವಂಥ ಶುಗರ್ನ ನ್ಯೂಟ್ರಲೈಸ್ ಮಾಡುತ್ತೆ, ಅಂದರೆ ಕಡಿಮೆ ಮಾಡುತ್ತೆ. ಅದೂ ಇಲ್ಲ ಅಂತಂದರೆ ಸಿಪ್ಪೆ ಕೆಲವ್ರಿಗೆ ಭಯ ಇರುತ್ತೆ, ಕೆಮಿಕಲ್ಸ್ ಆ್ಯಡ್ ಮಾಡಿರ್ತಾರೆ ಅಂತ. ಆ ಥರ ಭಯ ಇರೋರು ಹಣ್ಣನ್ನು ಮೊಸರು ಮತ್ತು ಕೆಲವು ಸೀಡ್ಸ್ ಹಾಕ್ಕೊಂಡು, ಅಂದರೆ ಈಗ ಚಿಯಾ ಸೀಡ್ಸ್ ಆಗಲಿ ಪಂಪ್ಕಿನ್ ಸೀಡ್ಸ್ ಆಗಲಿ, ಪ್ರೋಟೀನ್ ಜೊತೆ ಮಿಕ್ಸ್ ಆದಾಗ ಆ ಹಣ್ಣಿನಲ್ಲಿರೋ ಶುಗರು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಲೋ ನಾರ್ಮಲಾಗಿ ಈಗ ಲೋ ಅಂದರೆ ಮೀಡಿಯಮಾಗಿ ಈಗ ಶುಗರ್ ಕಂಟ್ರೋಲ್ ಆಗಿರೋರು ಅರ್ಧ ತಗೊಳ್ಳಿ. ಸ್ವಲ್ಪ ಶುಗರ್ 250 300 ಹತ್ತತ್ರ ಇರೋರು ಜಸ್ಟ್ ಒನ್ ಪೀಸ್ ತೊಗೊಂಡು ಅಷ್ಟಕ್ಕೆ ಮುಗಿಸ್ಬಿಡಿ. ನೀವು ಅರ್ಧ ಹಣ್ಣು ತಿನ್ನಬೇಕು ಅಂದರೆ ನಿಮ್ಮ ಲೋ ಶುಗರ್ನ ಮಾಡ್ಕೋಬೇಕಾಗತ್ತೆ, ನಾರ್ಮಲ್ ಶುಗರ್ನ ಮಾಡ್ಕೋಬೇಕಾಗತ್ತೆ.
ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಅನಿತಾ. ಸೊ ಎಲ್ಲರಿಗೂ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಸೊ ಜನರಲ್ ಆಗಿ ಏನಾಗುತ್ತೆ ಅಂದರೆ, ಏನೇ ಆದರೂ ತಿನ್ನಬೇಕಾದ್ರೂ ಒಂದು ಗೈಡೆನ್ಸ್ ಇರಬೇಕು. ಆ ಗೈಡೆನ್ಸ್ ಪ್ರಕಾರ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಶುಗರ್ ಜಾಸ್ತಿ ಆಗಲ್ಲ, ಪ್ಲಸ್ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಕಲ್ಲಂಗಡಿ ಹಣ್ಣು ಬಗ್ಗೆ ಹೇಳಿದ್ದಾರೆ, ಮಾವಿನ ಹಣ್ಣು ಬಗ್ಗೆ ಹೇಳಿದ್ದಾರೆ, ಲೋ ಶುಗರ್ ಬಂದು ಸಿದ್ಧ ಆದಾಗ ಏನು ಮಾಡಬೇಕು ಅಂತಲೂ ಹೇಳಿದ್ದಾರೆ, ಏನೇನು ಜ್ಯೂಸ್ ತೊಗೊಬೋದು ಅಂತ ಹೇಳಿದ್ದಾರೆ, ಜ್ಯೂಸ್ ಯಾವ ಥರ ತೊಗೊಂಡ್ರೆ ನಮಗೆ ದೇಹಕ್ಕೆ ಎನರ್ಜಿ ಲೆವೆಲ್ ಸಿಗುತ್ತೆ ಅಂತಲೂ ಹೇಳಿದ್ದಾರೆ. ಸೊ ಈ ಸೆಕೆಗಾಲ ತುಂಬಾ ಸೆಕೆಗಾಲ ಬರ್ತಾ ಇದೆ, ಎಲ್ಲರಿಗೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇವನ್ನೆಲ್ಲ ತಿಳ್ಕೊಂಡಿದ್ರೆ ನಿಮ್ಮ ಡಯಾಬಿಟೀಸ್ ಕಂಟ್ರೋಲ್ ಮಾಡೋಕ್ಕೆ ಭಾರಿ ಸುಲಭ ಆಗ್ಬೋದು. ಸೊ ಇದ್ರ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾ ಈ ಮಾಹಿತಿನ ಮುಗಿಸ್ತಾ ಇದ್ದೀವಿ. ಸೊ ಸೆಕೆಗಾಲ ಬಂದರೆ ಗಾಬರಿ ಪಡೋಂಥದ್ದೇನಿಲ್ಲ, ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಥರದನ್ನು ಮಾಡ್ಬೋದು, ಬಟ್ ಇತಿಮಿತಿಯಿಂದ ಮಾಡೋದ್ರಿಂದ ಏನು ಪ್ರಾಬ್ಲಮ್ಸು ಬರದೆ ಕಂಟ್ರೋಲ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಅನಿತಾಗೆ thanks ಹೇಳ್ತಾ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. Thank you.
ನಮಸ್ತೆ.